ಹಲೋ, ನಮಸ್ತೆ. ನಾನು Doctor Sadananda Rao, neuro clinical psychologist ಹಾಗೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಸ್ಪೆಷಲಿಸ್ಟ್. ಇತ್ತೀಚೆಗೆ ಅತಿ ಸಣ್ಣ ವಯಸ್ಸಿನಲ್ಲಿ ಹಲವಾರು ಜನರಲ್ಲಿ ಹೃದಯಾಪಘಾತಗಳು ಹೆಚ್ಚಾಗ್ತಾ ಇದೆ. ಹಾರ್ಟ್ ಅಟ್ಯಾಕ್ ಅಂತಕ್ಕಂಥದ್ದು ತುಂಬಾನೇ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಪ್ರತಿ ದಿವಸ ಮಾಧ್ಯಮಗಳಲ್ಲಿ ನೀವು ನೋಡ್ತಾ ಬಂದರೆ, ಕೆಲವು ಪ್ರದೇಶಗಳಲ್ಲಿ, ಎಸ್ಪೆಷಲಿ ಕರ್ನಾಟಕದ ಹಾಸನದಲ್ಲಿ ಇತ್ತೀಚೆಗೆ ತುಂಬ ಯುವಕರು ಹಾರ್ಟ್ ಅಟ್ಯಾಕ್ನಿಂದ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಯಾಕೆ ಈ ಥರ ಆಗ್ತಾ ಇದೆ, ಏನು ಕಾರಣಗಳಿರಬಹುದು ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚುತ್ತಾ ಹೋದರೆ, ಇದರಲ್ಲಿ ಬಹಳ ಮುಖ್ಯವಾದಂತಹ ಒಂದು ಕಾರಣ ಅಂತ ಹೇಳಿದ್ರೆ, ವೈಜ್ಞಾನಿಕ ಯುಗದಲ್ಲಿ ಅತಿಯಾದಂತಹ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಅತಿ ಹೆಚ್ಚು ಬಳಸ್ತಿರ್ತಕ್ಕಂಥದ್ದು ಬಹಳ ಮುಖ್ಯ ಕಾರಣ ಅಂತ ಹೇಳಿ ಹೇಳಬಹುದು. ಉದಾಹರಣೆಗೆ ಲ್ಯಾಪ್ಟಾಪ್ ಆಗಿರಬಹುದು, ಕಂಪ್ಯೂಟರ್ಗಳಾಗಿರ್ಬೋದು ಅಥವಾ ಮೊಬೈಲ್. ಮೊಬೈಲ್ ಅಂತೂ ಯಾವ ರೀತಿಯಲ್ಲಿ ಬಳಕೆ ಆಗ್ತಾ ಇದೆ ಅಂತಂದ್ರೆ, ಅತಿ ಹೆಚ್ಚು ಸಮಯವನ್ನ, ದಿನದ ಸಮಯವನ್ನ ಮೊಬೈಲ್ ಅನ್ನ ಯೂಸ್ ಮಾಡೋದು, ಅದರ ಬಳಕೆಯಿಂದನೇ ನಮಗೆ ದೈಹಿಕ ಮತ್ತೆ ಮಾನಸಿಕ ತೊಂದರೆಗಳು ಕಾಣಿಸ್ಕೊಳ್ತಾ ಇದೆ ಅಂತೇಳಿ ಹೇಳ್ಬೋದು. ನೇರವಾಗಿ ಮೊಬೈಲ್ ಬಳಕೆಯಿಂದ ಹೃದಯಾಪಘಾತಕ್ಕೆ ಕಾರಣ ಅಲ್ದಿದ್ರೂ ಕೂಡ ಅತಿಯಾದಂತಹ ಮೊಬೈಲ್ ಬಳಕೆ ಮಾಡ್ತಿರೋದ್ರಿಂದ ಹೃದಯಾಪಘಾತ ಹೆಚ್ಚಾಗ್ತಾ ಇದೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಒಂದು 12 ಗಂಟೆಗಿಂತ ಹೆಚ್ಚು ಸ್ಕ್ರೀನ್ ಟೈಮ್ ಅಂತ ಹೇಳ್ತೀವಿ. ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಅಥವಾ ಮೊಬೈಲನ್ನು, ಕಂಪ್ಯೂಟರನ್ನು 12 ಗಂಟೆಗಿಂತ ಹೆಚ್ಚು ಬಳಸೋದ್ರಿಂದ ಮೊದಲನೇದಾಗಿ ನಮ್ಮ ಕಣ್ಣಿಗೆ ಅತಿ ಹೆಚ್ಚು ಸ್ಟ್ರೈನ್ ಆಗುತ್ತೆ. ಎರಡನೇದಾಗಿ ನಮಗೆ ನಿದ್ರೆಯಲ್ಲಿ ತುಂಬ ತೊಂದರೆ ಆಗುತ್ತೆ. ಮೂರನೇದಾಗಿ ಸೋಷಿಯಲ್ ಮೀಡಿಯಾಗಳನ್ನು ಅತಿಯಾಗಿ ಬಳಸೋದ್ರಿಂದ ನಮ್ಮಲ್ಲಿ ಸ್ಟ್ರೆಸ್ ಅಥವಾ ಆಂಗ್ಸೈಟಿ ಅಂತಕ್ಕಂಥದ್ದು ಇವತ್ತು, ಹಾಗೆ ಡಿಪ್ರೆಷನ್ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದಲ್ಲದೆ ಅತಿಯಾದಂತಹ ಮೊಬೈಲ್ ಬಳಕೆಯಿಂದ mobile radiation, electro magnetic radiation ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಮೆದುಳಿನ ಹಲವಾರು ನ್ಯೂರಾನ್ಸ್ ಅನ್ನ ಅಥವಾ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅನ್ನ ಹಾಳು ಮಾಡ್ತಾ ಇದೆ. ಎಸ್ಪೆಷಲಿ ನಮ್ಮ ಇನ್ಸುಲಿನ್ ಆಗಿರಬಹುದು ಅಥವಾ ಕಾರ್ಟಿಸೋಲ್ ಆಗಿರಬಹುದು, ಈ ರೀತಿಯ ಹಲವಾರು ಸೆರೆಟೋಟೋನಿನ್ ಆಗಿರಬಹುದು, ಡೋಪಾಮಿನ್ ಆಗಿರ್ಬೋದು, ಇವುಗಳ ಮೇಲೆ ಅತಿ ಹೆಚ್ಚು ಪರಿಣಾಮ ಅಂತಕ್ಕಂಥದ್ದನ್ನ ಈ ಮೊಬೈಲ್ ಅತಿಯಾದಂತಹ ಬಳಕೆಯಿಂದ ಜಾಸ್ತಿ ಆಗ್ತಿದೆ. ಇದರಿಂದ ಯುವಕರಲ್ಲಿ ಅಥವಾ ಸಾಮಾನ್ಯರಲ್ಲಿ.